ನಮಸ್ಕಾರ ಗುರು, ನೀವು ನೋಡ್ತಿದ್ರೆ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಬೆಂಗಳೂರು ಬುಲ್ಸ್ ತಂಡಕ್ಕೆ ಚಾಲೆಂಜ್ ಆನ್ ಅಂತ ಹೇಳಬೇಕು. ಪರ್ದೀಪ್ ನರ್ವಾಲ್ ಅವರಿಂದ ಚಾಲೆಂಜ್ ಆನ್ ಆಗಿದೆ ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಅಂತ ಹೇಳಬೇಕು. ಏನು ಚಾಲೆಂಜ್ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಇವತ್ತು ಬೆಂಗಳೂರು ಬುಲ್ಸ್ ಮತ್ತು ಯು ಪಿ ಆದ ನಡುವೆ ಪಂದ್ಯ ನಡೀತೆ ಅಂತ ಹೇಳ್ಬೇಕು. ಯಾವ ತಂಡ ಗೆಲ್ಲುತ್ತೆ ನಿಮ್ಮ ಪ್ರಕಾರ ಅಂತ ಕಾಣಿಸ್ತಾ ಕಮೆಂಟ್ ಮಾಡಿ ಗುರು. ನಮಗಂತ ನಮ್ಮ ಬೆಂಗಳೂರು ಬುಲ್ಸ್ ಗೆಲ್ಲಬೇಕು ಗುರು. ಪರ್ದೀಪ್ ನರ್ವಾಲ್ ಒಂದು ಚಾಲೆಂಜ್ ಕೂಡ ನೀಡಿದ್ದಾರೆ ಅಂತ ಹೇಳ್ಬೇಕು ಬೆಂಗಳೂರು ಬುಲ್ಸ್ ತಂಡಕ್ಕೆ. ಏನಪ್ಪ ಚಾಲೆಂಜ್ ಅನ್ನೋದು ಅಂತಾರೆ, ನಾವು ಬೆಂಗಳೂರು ಬುಲ್ಸ್ನವ್ರನ್ನ ಸೋಲಿಸ್ತೀವಿ. ಯಾಕಂತಾರೆ ಲಾಸ್ಟ್ ಮ್ಯಾಚ್ ನಾವು ಬೆಂಗಳೂರು ಬುಲ್ಸ್ ಅಂತ ಸೋತಿದ್ದು, ಇದೇ ಸೀಸನಲ್ಲಿ ಸೋತಿದ್ದು. ಅವರಿಗೆ ಮತ್ತೊಂದು ಅವಕಾಶ ಇದೆ, ನಾವು ಬೆಂಗಳೂರು ಬುಲ್ಸ್ರಿಗೆ ಮತ್ತೊಂದು ಸೋಲು ನೀಡಿ ಸಮಬಲ ಮಾಡ್ತೀವಿ. ನಾವೊಂದು ಮ್ಯಾಚ್ ಅವರೊಂದು ಮ್ಯಾಚ್ ಮಾಡ್ತೀವಿ. ನಾವು ಬೆಂಗಳೂರು ಬುಲ್ಸ್ ಇವತ್ತು ಇದು ಅದು ಕೂಡ ನಮ್ಮ ಹೋಮ್ ಗ್ರೌಂಡಲ್ಲಿ ನಡೀತಿದೆ. ಅವರು ಕೂಡ ನಮ್ಮನ್ನ ಸೋಲಿಸಿದ ಅವರ ಹೋಮ್ ಗ್ರೌಂಡಲ್ಲಿ. ಇವಾಗ ನಮ್ಮ ಹೋಮ್ ಗ್ರೌಂಡ್, ನಮ್ಮ ಅವಳಿ, ನಮ್ಮ ಕಾಳಗ ಇದು. ನಾವು ಸೋಲ್ಸೇ ಸೋಲಿಸ್ತೀವಿ ಬೆಂಗಳೂರು ಬುಲ್ಸ್ನ ಅಂತ ನಮ್ಮ ಪರ್ದೀಪ್ ನರ್ವಾಲ್ ಹೇಳಿದ್ರು ಅಂತ ಹೇಳ್ಬೇಕು. ಪರ್ದೀಪ್ ನರ್ವಾಲ್ ಹೇಳೋ ಮಾತೆಲ್ಲ ನಿಜ ಮಾಡ್ತಾರ ಮಾಡಿದ್ರು ಅಂತ ನೋಡಬೇಕು. ನಮ್ಮ ಬೆಂಗಳೂರು ಬುಲ್ಸ್ ಇವತ್ತು ಗೆಲ್ಲಲೇಬೇಕು ಗುರು. ಪರ್ದೀಪ್ ನರ್ವಾಲ್ ವಿರುದ್ಧ ಈ ಸೈಡ್ ಮತ್ತೊಂದು ಕೊಡಬೇಕು ಅವರಿಗೆ, ಮತ್ತೊಂದು ಸೋಲ್ನ ಕೊಡಬೇಕು ನಮ್ಮ ಬೆಂಗಳೂರು ಬುಲ್ಸ್ ಅವ್ರಿಗೆ ಅಂತ ಹೇಳ್ತೀನಿ ಗುರು. ನಮ್ಮ ಬೆಂಗಳೂರು ಬುಲ್ಸ್ ಗೆಲ್ತು ಅಂತಂದ್ರೆ ಇವತ್ತ ಮೇಕೆ ಹೋಯ್ತಾರೆ ಪಾಯಿಂಟ್ಸ್ ಟೇಬಲ್ ಅಂತ ಹೇಳ್ಬೇಕು. ಮೇಲ್ಕೆ ಅಂದ್ರೆ ಒಂದು ನಾಲ್ಕು ಐದು ಆರನೇ ಸ್ಥಾನಕ್ಕೆ ಹೋಯ್ತಾರೆ ನಮ್ಮ ಬೆಂಗಳೂರು ಬುಲ್ಸ್, ಇಷ್ಟರೊಳಗೆ ಹೋಗ್ತಾರೆ ಅಂತ ಹೇಳ್ಬೇಕು. ಯಾವ್ದ್ರ ಮೇಲೆ ಗೆಲ್ತಾರೆ ಅಂದರೆ ಅತಿ ಅಧಿಕ ರನ್ ಇದರಿಂದ ಗೆಲ್ತಾರೆ, ಅಧಿಕ ಪಾಯಿಂಟ್ಸಿಂದ ಗೆಲ್ತಾರೆ, ಮತ್ತು ಹತ್ರ ಬಂದು ಗೆಲ್ತಾರೆ, ಆ ರೀತಿ ಇದಾಗುತ್ತೆ ಅಂತ ಹೇಳ್ಬೇಕು. ನಮ್ಮ ಬೆಂಗಳೂರು ಬುಲ್ಸ್ ಸೋಲ್ಬಾರ್ದು ಅಂತ ಹೇಳ್ತೀನಿ ಗುರು. ಗೆಲ್ತಾ ಹೋಗ್ಬೇಕು ಇಲ್ಲಿಂದ ಮ್ಯಾಚ್ಗಳು ಅಂತ ಹೇಳ್ಬೇಕು. ನಮ್ಮ ಬೆಂಗಳೂರು ಬುಲ್ಸ್ ಎಲ್ಲರಿಗಿಂತ ಅಧಿಕ ಪಂದ್ಯ ಆಡಿದ್ರೆ ಇದು ಒಂಬತ್ತನೇ ಪಂದ್ಯ ಇವತ್ತು ಆಡಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಅಂತ ಹೇಳ್ಬೇಕು. ಎಲ್ಲರೂ ಕೂಡ ಎಂಟು ಪಂದ್ಯ ಆಡಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಒಂಬತ್ತನೇ ಪಂದ್ಯ ಆಡ್ತಿದೆ ಅಂತ ಹೇಳ್ಬೇಕು ಗುರು. ನೀವೇ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋ ನೆಕ್ಸ್ಟ್ ಟಾಟಾ ಬಾಯ್ ಬಂದ. ನಮಸ್ಕಾರ, ಜೈ ಬೆಂಗಳೂರು ಬುಲ್ಸ್. ಈ ಸಲ ಕಪ್ ನಮ್ಮದೇ ಗುರು.